ಆ ಹುಡುಗ ಎಷ್ಟು ಚಂದ ಆಡತೈತಿ. ನಮ್ಮ ಮನ್ಯಾಗು ಹತ್ತ ಒಂದು ಹುಡುಗ ಹುಟ್ಟಿತೆ ಅಂದ್ರ ಎಷ್ಟು ಖುಷಿ ಆಕು. ನಮ್ಮವ್ವ ಬೇಯೋದು ತಪ್ಪಲ್ಲ, ಆದ್ರ ನನ್ನ ಹೆಂಡತಿ ಆಕಿದು ತಪ್ಪಲ್ಲ. ಆ ದೇವ್ರ ನಮ್ಮ ಹನಿಮಾರದಾಗ ನಮ್ಮ ಮಕ್ಕಳ ದೌಟ್ ಬರ್ದಿಲ್ಲ. ಆ ದೇವ್ರ ಎಂದ ಕೊಡ್ತಾನಲ್ಲ ಅಂದ ತಗೋಬೇಕಾಕತ್ತೆ. ನಮ್ಮ ಅವ್ವ ಆತರ ಸಂಬಂಧಾಗ ರಗಡ್ ನಮ್ಮನ್ನ ಬೇಯ್ತಾಳ ಖರೆ, ನನ್ನ ಹೆಂಡತಿಗೆ ಸಿಟಕ್ ಪಟಕ್ ಮಾಡ್ತಾಳ. ಆದ್ರೆ ಏನು ಮಾಡೋದ, ನಮ್ಮ ಅವ್ವನೂ ಹೇಳೋದು ಕರೆ ಅಷ್ಟೈತೆ. ಆಕಿದು ಮಕ್ಕಳ ಮೊಮ್ಮಕ್ಕಳ ಆಡಿಸ್ಬೇಕು ಅನ್ನೋದ ಆಸೆ ಐತೆ. ಮಂದಿ ಮೊಮ್ಮಕ್ಕಳ ನೋಡಿ ಆಕಿಗೆ ಹೊಟ್ಯಾಗ ಖಾರ ಕಲ್ಸಂಕೈತಿ. ಆ ದೇವ್ರ ಎಂದ್ ಕಣ್ ತೆರಿತಾನ ತೆರಿಲಿ.
ಅಲ್ಲ, ಏನ್ ಮಾಡಾತತಿ, ಏನ್ ಮಾಡ ಕುಂತ ಬಿಟ್ಟತಿ ಒಳಗ. ಈ ಮರಿ ಮೇವ್ ಕಟ್ಬೇಕನ್ನೋ ಖಬರ ಇಲ್ಲ, ಯಾರಿಗ್ ಗೊತ್ತದಕ್ಕ?
ನೀವ ಹೇಳ, ಆಕಿ ಹೇಳಿದಂಗ ಕೇಳ್ತಿರ್ವ.
ಏನ್ ಏನ್ ಹೇಳ್ದಂಗ ಕೇಳ್ದೆ? ಇದ್ರ ದಶ ಸಾಕಾಗೈತ್ ನನಗ. ಅಲ್ಲಿ ಬಿ ಕುಂತ ಬಿಡ್ರ ಆಯ್ತು, ಮುಗಿದ್ ಹೋತಿ. ಏಯ್, ಏನ್ ಮಾಡತ್ತಿದಿ?
ಏನ್ ನಡ್ತಾಳೆ ಯಾಂಬಲ್?
ಅವ್ವ, ಸೂರ್ಗ ನಿನ್ನ ಮಾಳಿ ಊರ್ ಹಾಳ್ ಮಾಡಿದ್ಲಂತ ಕಣ್ಣೀರ್ ಹಂಗ ಸುರ್ಸುದ ಸುರ್ಸುದ ನೋಡ. ಯಾಕ ಏನಂದ ನಿನಗ? ಬೇದಿವು ಬಡ್ದಿವು ಅಂದಿವು, ನಿನಗ ಉಣ್ಣಾಕ ಮತ್ತೆ ತಿನ್ನಾಕ ಮತ್ತೆ ಯಾಕ ಆತೀನಿ? ಮುತ್ತಾದ ಮಗಳಾಗಿ ನೆಟ್ಟಗ ಇರಾಕ ಕಲಕೋ ನಾ ಕುಲುಕುಲ್ ನಕ್ಕೊಂತ.
ಅಳಾಕ್ ಏನಾಗೈತ್ರಿ ನಿಮ್ಗ? ನಮ್ಮ ಅಣ್ಣಗೂ ಹಂಗ ಮಾತಾಡ್ತೀರಿ, ನಮ್ಮ ಅವ್ವಾಗೂ ಹಂಗ ಮಾತಾಡ್ತೀರಿ. ಅವ್ರ ಅಂದ್ಕೊಂಡ ಮತ್ತ ಅಳು ಬರ್ತೈತೇನ್ರಿ? ಏನ್ ಅಂದಾರ ನಿಮ್ಗ ಅಂತದೆ?
ಹಂಗಲ್ಲ, ಬ್ಯಾಡ್ ಸುಮ್ಮಿರ್ತಂಗೆ. ನಾವೊಂದ್ ಮಾತಾಡ್ತಾನ ಕೇಳ, ನೀ ಹೇಳ್ದಂಗ್ ಕೇಳ್ಬೇಕು ಅನ್ನಂಗಿದ್ರ ಇಲ್ಲಿ ಏರ. ನೀ ಚನಿಮಾದ ಹೋದ ಬ್ಯಾತನಕ ಹೋದ ಆದ್ರತೆಲ್ಲ ನಮ್ಮ ದಡ್ಡಿಗೆ ದರಿದ್ರ ಅಂತ ತಂದಿದಿ. ನೀನ್ ಉಸಾಬರ್ನೆ ಬೇಡ. ಹೆಂಗಿದ್ರ ನನ್ನ ಮಗ ನನ್ನ ಮಾತು ಕೇಳಾಕತ್ತಾನ, ನಾ ಯಾಕಂತ ನಿನಗೇನ ಇರು ಹಂಗಾರ ಇರು, ಇಲ್ಲರ ನಾ ಗಂಟಾ ಮುಟ್ಟಿ ಕಟ್ಟೆ ರೈಟ್ ನಿಮ್ಮ ಅಪ್ಪನ ಮನೆಗೆ. ನಮಗ ಮಕ್ಕಳು ಬೇಕ, ಮಕ್ಕಳು ಹಾಡಿ ಮಕ್ಕಳ ದಶಿಂದಾಗಿ ನಾ ಮಾತಾಡ್ತೇವ್. ಎದ್ದ ಬಿಡಿಲ್ಲ ಮೊದಲ. ಹೆಂಗಿದ್ರ ನನ್ನ ಮಗ ನನ್ನ ಮಾತು ಕೇಳ್ತಾನ, ಅವು ರೂಟ್ ಐತಿ ಈಗ ಮಕ್ಕಳು ಬೇಕನ್ನೋದ. ಇದನ್ನ ಏನು ಮಾಡ್ದೆ ಇದನ್ನ?
ಹೋಗ್ರಿ, ನಡ್ರಿ ಇಲ್ಲಿಂತ್ರ.
ನಡಿ, ಬೇಡವಾ.
ಏನು ಅಯ್ಯವ್ವ, ನಾನು ಸಾಕಾಗೈತಿವ. ಕುಂತ ಬಿಡು ತೋನ್ ಕರ್ಕೊಂತ ಬರೀ ಹೌದ ಹೌದ.
ಒಂದ್ ಅಡ್ಗಿ ಮಾಡಕ್ ಬರಂಗಿಲ್ಲ, ಒಂದ್ ಏನ್ ಮಾಡಕ್ ಬರಂಗಿಲ್ಲ. ಚಲೋ ಕಟ್ಕೊಂಡ್ ಬಂದೇವ.
ಏನೋ ಮಾಡ್ದ ಎಲ್ಲಿ ಕೂತಿದ್ದ ದರಿದ್ರ ನನಗ.
ಏನ್ ನನ್ ಕೈಯಾಗ ಐತ್ಯಾ? ನನ್ ಕೈಯಾಗಿದ್ರ ನನ್ ಎಷ್ಟ್ ಬೇಕಷ್ಟ ಮಕ್ಕಳ ಮಾಡ್ಕೊಂಡ್ ಹೊಟ್ಟೆ ಹಾಕೊಂಡ್ಬಿಡ್ತೀನಿ. ಆದ್ರ ಏನ್ ಮಾಡ್ಲಿ, ದೇವ್ರ ಕೈಯಾಗೈತು ಅತ್ತಿ ಅದ. ನನ್ನ ಕೈಯಾಗ ನಾನಾ ಮಾಡಿ ಹಾಕೊಳಂಗಿದ್ರ ನಿಮ್ಗ ಮನಿ ತುಂಬಾ ಮೊಮ್ಮಕ್ಕಳ ಹಳದ್ ಕೊಡ್ತೀನಿ. ಆ ದೇವ್ರ ನನ್ ಹೊಟ್ಟಿನ ಬಂಜಿ ಮಾಡಿಟ್ಟಾನ. ನಾ ಏನ್ ಮಾಡ್ಲಿ ಅತ್ತಿ, ನಾ ಏನ್ ಮಾಡ್ಲಿ? ಆ ದೇವ್ರಂತ ಏನ್ ಮರಿ ಹೋಗಿದ್ನಿ ಯಾಂಬಲ್ ನಾನ. ನನಗ ಇಂತಾದ ಅನುಭವಿಸ್ನೀನ, ಹಿಂಗ ನೀ ಕಷ್ಟ ಅನುಭವಿಸ್ನಿ ಅಂತ ಹೇಳಿ ಇಲ್ಲಿ ಬಂದ ಬಡ್ದ್ ಹೋಗಿದಾರ ತವ್ರ ಮನೆನಾರ. ಆ ದೇವ್ರ ನನ್ನ ಯಾರಿಗೇನ್ ಅನ್ಯಾಯ ಮಾಡಿನೋ ಯಪ್ಪ ದೇವ್ರ, ನಾ ಯಾರಿಗ್ ಏನ್ ಮಾಡಿದ್ನಿ, ನನಗ್ ಯಾಕ ಮಕ್ಳ ಫಲ ಇಲ್ಲೋ ಯಪ್ಪ. ಈ ಹೊಟ್ಟೆಯಾಗ ಎಂತಾದ್ರ ಆಗೋತು ದೇವ್ರ, ಹೆಣ್ಣಾರಾಗ್ಲಿ ಗಂಡಾರಾಗ್ಲಿ ಕೊಡು ಭಗವಂತ. ನಾಲ್ಕು ಮಂದಿ ನಾಲ್ಕ್ ತರ ಅನ್ನೋದು, ಬರೀ ಒಂದ್ ಕೂಸ್ ಬಂದ್ರ ಸಾಕ ಬಾಯ್ ಮುಚ್ಚ ಹೊಕ್ಕಾರ ಅವ್ರ. ಯಪ್ಪ ನನ್ ತಂದೆ ಶರಗೊಡ್ಡಿ ಬೇಡ್ತನು, ಒಂದ್ ಕೂಸನ್ ಕೊಡು ನನಗ.